ಸಮಸ್ತ ನಾಡಿನ ಜನರಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಮೊತ್ತ ಮೊದಲನೇದಾಗಿ ಕೋರ್ಗೆ ಬಯಸ್ತಾ ಇದ್ದೀನಿ ಇವತ್ತು ಪತ್ರಿಕಾ ಭವನದಲ್ಲಿ ವಿಶೇಷವಾಗಿ ನಾವು ಬಂದಿದ್ದು ಏನು ಉದ್ದೇಶಪ್ಪ ಅಂತಂದ್ರೆ ಈಗ ಏನು ಇವತ್ತು ಮಳೆ ಹೆಚ್ಚಾಗೋದ್ರಿಂದ ಮತ್ತು ಉಜಿನಿ ಡ್ಯಾಮ್ ನೀರು ನೀರ್ ಸುಮಾರು ನಾಲ್ಕು ಲಕ್ಷ ಮೇಲೆ ಕ್ಯೂಸೆಕ್ಸ್ ನೀರು ಬಿಟ್ಟುದ್ರಿಂದ ಏನು ಗ್ರಾಮಗಳು ಮುಳುಗೋಗಿದೆ ಜಾನಗಳು ಹೋಗಿದವೆ ಬಹಳಷ್ಟು ಜನ ಪ್ರಾಣಿಗಳು ಏನು ಘೋಷಣೆ ಮಾಡೋಗಿದ್ರು ಹಣ ಶೀಘ್ರದಲ್ಲೇ ಸೆಂಟ್ರಲ್ ಅಂಡ್ ಸ್ಟೇಟ್ ಎರಡು ಸೇರಿಸಿ ನಾವು ಅತಿ ಶೀಘ್ರದಲ್ಲೇನೆ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಏನು ಮಾತನ್ನ ಕೊಟ್ಟಿದ್ರು ಅವರು ಕೊಟ್ಟ ಮಾತಿಗೆ ಇವತ್ತು ತಪ್ಪಿದ್ದಾರೆ ನಾಳೆ ದೀಪಾವಳಿ ಹಬ್ಬ ಆರಂಭ ಆಗ್ತಾ ಇದೆ ಇಲ್ಲಿವರೆಗು ಕೂಡ ಯಾರ ಅಕೌಂಟಿಗೂ ಕೂಡ ಒಂದು ನಯೇ ಪೈಸೆ ಅನುದಾನವನ್ನು ಕೂಡ ಬಂದಿಲ್ಲ ಈ ವಿಚಾರಗಳನ್ನ ಇವತ್ತು ಇಷ್ಟು ನಿರ್ಲಕ್ಷ್ಯತೆಯಿಂದ ರೈತರ ಕಡೆ ನೋಡ್ತಾರೆ ಅಂತಂದ್ರೆ ಈ ಸರ್ಕಾರ ಯಾವ ಮಟ್ಟಿಗೆ ಇದೆ ಎಂಬುದು ಆಲೋಚನೆ ಇವತ್ತು ಜನರು ಮಾಡ್ಬೇಕಾಗಿದೆ ಅದು ಬಿಟ್ಟು ಬೇರೆ ಬೇರೆ ವಿಷಯಗಳ ಬಗ್ಗೆ ಐ ಟಿ ತನಿಖೆ ಆಗಿರ್ಬೋದು ಇವತ್ತು ಆರ್ ಎಸ್ ಎಸ್ ವಿಚಾರ ಆಗಿರ್ಬೋದು ಇವೆಲ್ಲ ಒಂದು ಮಾಧ್ಯಮದಲ್ಲಿ ಹೆಚ್ಚಿನ ರೀ ರೂಪದಲ್ಲಿ ಅವರು ಸೃಷ್ಟಿ ಮಾಡಿ ಜನರ ಮನಸ್ಥಿತಿ ಜೊತೆ ಚಲ್ಲಾಟಾಡಿ ಅದು ರೈತರ ಜೊತೆ ವಿಶೇಷವಾಗಿ ಚಲ್ಲಾಟಾಡಿ ಎಲ್ಲೋ ಒಂದು ಕಡೆ ಡೈವರ್ಟ್ ವಿಷಯಗಳನ್ನ ಡೈವರ್ಟ್ ಮಾಡಂತ ಕೆಲಸ ಈ ರಾಜ್ಯ ಸರ್ಕಾರ ಇಲ್ಲಿ ಮಾಡ್ತಾ ಇದೆ ಅಂತ ಮೇಲ್ಮಟ್ಟಿಗೆ ಕಾಣ್ತಾ ಇದೆ ಇವತ್ತು ನೋಡಿ ಪಾಪ ಮೊನ್ನೆ ಮಲ್ಕೇಡ್ ಗ್ರಾಮದಲ್ಲಿ ಒಂದು ಮಹಿಳೆ ಇವತ್ತು ಸರಿಯಾದ ರೂಪದಲ್ಲಿ ಹಣನೂ ಕೂಡ ಸರ್ಕಾರ ಕೊಡಕ್ಕಾಗಿಲ್ಲ ಅಂತ ಆತ್ಮ ಆತ್ಮಹತ್ಯೆ ಮಾಡ್ಕೊಂಡು ನೇಣಿಗೆ ಶರಣಾದ್ರು ನೇಣಿಗೆ ಶರಣಾದ್ರೂ ಕೂಡ ಇವತ್ತು ಯಾರು ಒಬ್ರು ಕೂಡ ಒಬ್ಬ ಮಂತ್ರಿ ಆಗಲಿ ಶಾಸಕರಾಗಲಿ ಇವತ್ತು ಅಧಿಕಾರಿಗಳಾಗಲಿ ಅವರು ಮನೆಗೆ ಹೋಗಿ ಶಾಂತತನ ಹೇಳಂತ ಕೆಲಸ ಇವತ್ತು ಯಾರು ಕೂಡ ಮಾಡೋಕ್ಕಾಗಿಲ್ಲ ಇವೆಲ್ಲ ವಿಚಾರಗಳು ನೋಡಿದಾಗ ನಾವು ಯಾವ ಒಂದು ದೇಶದಲ್ಲಿ ಇದ್ದೀವಿ ಇವತ್ತು ಪ್ರಜಾಪ್ರಭುತ್ವದ ಒಂದು ಸಂವಿಧಾನದ ಬಗ್ಗೆ ಅಡಿಯಲ್ಲಿ ಮಾತಾಡೋಂಥವ್ರು ನಾವು ನಮ್ಮ ನೈತಿಕತೆಗಳನ್ನ ನಾವು ಮರ್ತಿದ್ದೀವಿಯ ಅನ್ನೋದೊಂದು ಪ್ರಶ್ನೆ ಇವತ್ತು ಕಾಣ್ತಾ ಇದೆ ಇವತ್ತು ನೋಡಿ ನೀವು ಮೊನ್ನೆ ತಾವಾಗ ಲಾಸ್ಟ್ ಟೈಮ್ನು ಕೂಡ ನೆಟೆ ರೋಗದಿಂದ ತೊಗರೆ ಹಾಳಾದಾಗನು ಕೂಡ ಧರಣಿ ಮಾಡದಂತ ರೈತರ ಜೊತೆ ನಮ್ಮ ಜನತಾದಳ ಪಕ್ಷನೂ ಕೂಡ ಜೊತೆಗೂಡಿ ನಾವು ಏನು ಧರಣಿ ಮಾಡಿದೀವಿ ಆ ಒಂದು ಸಂದರ್ಭದಲ್ಲೂ ಕೂಡ ಮುಖ್ಯಮಂತ್ರಿಗಳು ಬಂದು ಇದೇ ತರ ಆಶನ್ನ ಕೊಟ್ಟಿದ್ರು ಆರ್ನೂರ ಎಪ್ಪತ್ತೆರಡು ಕೋಟಿ ಬೆಳೆ ವಿಮೆ ಶೀಘ್ರದಲ್ಲೇ ಬಿಡುಗಡೆ ಮಾಡ್ತೀನಿ ಅಂತ ಮಾತನ್ನ ಕೊಟ್ಟು ಹೋಗಿದ್ದಂತ ಮುಖ್ಯಮಂತ್ರಿ ಮಾತಿಗೆ ತಪ್ಪಿದ್ದಾರೆ ಅವಾಗ ಕೇವಲ ಫಿಫ್ಟಿ ಪರ್ಸೆಂಟ್ ಮಾತ್ರ ಹಣವನ್ನು ಕೊಟ್ಟಿದ್ದಾರೆ ಮಿಕ್ಕಿದ ಫಿಫ್ಟಿ ಪರ್ಸೆಂಟ್ ಹಣವನ್ನು ಬಿಡುಗಡೆ ಮಾಡಬೇಕಾದ್ರೆ ಅದಕ್ಕೆ ವೈಜ್ಞಾನಿಕವಾಗಿ ತೊಂದರೆಗಳಿವೆ ಅದ್ರ ಬಗ್ಗೆ ಪರಿಶೀಲನೆ ಮಾಡಿ ಅಂತ ಹೇಳಿದ್ದಾರೆ ಅಂತೇಳಿ ಇಲ್ಲಿನ ಉಸ್ತುವಾರಿ ಮಂತ್ರಿಗಳು ಮಾಧ್ಯಮದ ಮುಖಾಂತರ ಹೇಳಿದ್ದಾರೆ ಇವೆಲ್ಲ ವಿಚಾರಗಳು ಗಮನದಲ್ಲಿಟ್ರೆ ರೈತರಿಗೆ ಸಂಪೂರ್ಣವಾಗಿ ನೀವು ನೋಡ್ಕೊಳ್ಳೋ ರೀತಿನೇ ಇದೇನಾ ಕಾಂಗ್ರೆಸ್ ಪಕ್ಷದ ಶಿಸ್ತುನೆ ಇದೇನಾ ಇಲ್ಲಿ ನಿಮ್ಮನ್ನ ಅಧಿಕಾರಿಗೆ ಕೊಟ್ಟಿದ್ದಾರೆ ಜನ ಅಂತಂದ್ರೆ ನೀವು ಈ ತರ ರೈತರ ಜೊತೆ ನೋಡ್ಕೋತೀರ ಹೇಳಿ ಇವತ್ತು ಮೇಲ್ಪಟ್ಟ ಮೇಲ್ಮಟ್ಟಿಗೆ ಕಾಣ್ತಾ ಇದೆ ಇವತ್ತು ಯಾವ ಸಾಲ ಮನ್ನಾ ಮಾಡಿಲ್ಲ ಇವತ್ತು ಯಾವುದೇ ಒಂದು ಹಣನೂ ಕೂಡ ಬಂದಿಲ್ಲ ಇಲ್ಲಿ ಹಸಿ ಬರಗಾಲ ಅಂತೇಳಿ ಘೋಷಣೆ ಮಾಡ್ರಿ ಅಂತೇಳಿ ಹೇಳಿದೀವಿ ಅದನ್ನು ಕೂಡ ನೀವು ಮಾಡೋಕ್ಕಾಗಿಲ್ಲ ಆದ್ಮೇಲೆ ಸರ್ಕಾರ ಖಂಡಿತವಾಗಿ ರೈತ ವಿರೋಧಿ ಆಗಿದೆ ಇವತ್ತು ಇವತ್ತು ಅವರು ಆಡಳಿತ ವಿಫಲವಾಗಿದೆ ಅಂತ ನಾನು ನೇರವಾಗಿ ಆರೋಪ ಮಾಡ್ತಾ ಇದ್ದೀನಿ ನಿಮ್ಮ ಹತ್ರ ದುಡ್ಡು ಇಲ್ಲ ಅಂತ ಒಪ್ಕೊಂಬಿಡಿ ರೈತರ ಹಣ ನಿಮ್ಗೆ ಕೊಡೋಕ್ಕಾಗಲ್ಲ ಇವತ್ತು ಪರಿಹಾರ ಕೊಡೋಕ್ಕಾಗಲ್ಲ ಅಂದ್ರೆ ನಮ್ಮ ಹತ್ರ ಖಜಾನೆಯಲ್ಲಿ ಇವತ್ತು ಗ್ಯಾರಂಟಿ ಮುಖಾಂತರ ಕೊಟ್ಟಿದ್ದಕ್ಕಾಗಿ ನಮ್ಮ ಹತ್ರ ಹಣ ಇಲ್ಲ ಅಂತೇಳಿ ಒಂದು ಮಾತು ಹೇಳಿ ಸುಮ್ಮನೆ ಇವತ್ತು ರೈತರಿಗೆ ಖುಷಿ ಪಡಿಸೋಂಥ ಕೆಲಸ ಮಾಡಬೇಕಾಗಿದೆ ದೊಡ್ಡ ಹಬ್ಬ ದೀಪಾವಳಿ ಹಬ್ಬ ಅಂದರೆ ನಮ್ಮ ದೇಶದಲ್ಲಿ ದೊಡ್ಡ ಹಬ್ಬ ಇಂತ ಒಂದು ಹಬ್ಬದಲ್ಲಿ ಇವತ್ತು ರೈತರ ಜೀವ ಬಲಿ ಒಂದು ಪೈಸೆ ಕಾಸು ಕೂಡ ಇಲ್ಲ ಇವತ್ತು ಅವರು ಅನುದಾನವನ್ನು ಬಿಡುಗಡೆ ಮಾಡಿದ್ದೇ ಆದರೆ ಇವತ್ತು ಎಲ್ಲೋ ಒಂದು ಕಡೆ ಶಾಂತತನ ಹೇಳಿ ಅವ್ರ ಮನೆಯನ್ನು ಸುಧಾರಿಸ್ಕೊಂಡು ಬಟ್ಟೆ ಅವರ ಮಾಡಿ ಹಬ್ಬದ ಒಂದು ವಾತಾವರಣ ನಿರ್ಮಾಣ ಆಗ್ತಿತ್ತು ರೈತರ ಒಂದು ಮನೆಯಲ್ಲಿ ಅದೇ ನೋಡಿ ನಮ್ಮ ಪಕ್ಕದ ರಾಜ್ಯ ಮಹಾರಾಷ್ಟ್ರ ಇವತ್ತು ಮೂವತ್ತೊಂದು ಸಾವಿರ ಆರುನೂರು ಕೋಟಿ ಚಿಲ್ಲರೆ ಈಗಾಗಲೇ ಬಿಡುಗಡೆ ಮಾಡಾಗಿದೆ ಇದೇ ಏನು ಮಳೆಯಿಂದ ತತ್ತರಿಸುವುದಂತ ಜನರಿಗೆ ಇವತ್ತು ಒಂದು ಶಾಂತತನ ಹೇಳೋದಿಲ್ಲ ಇವತ್ತು ಅವ್ರು ಯಶಸ್ವಿಯಾಗಿದೆ ನಮ್ಮ ಪಕ್ಕದ ರಾಜ್ಯ ಯಶಸ್ವಿ ಆಗ್ತದೆ ನಿಮಗೇನಾಗಿದೆ ಅಂತ ಪ್ರಶ್ನೆ ಇವತ್ತು ರೈತಾತ್ಮೀಯ ಮಿತ್ರರು ನಾವು ಏನು ಆರನೇ ತಾರೀಕು ನಾವು ಪ್ರತಿಭಟನೆ ಮಾಡ್ಬೇಕಂತ ನಾವು ಏನು ಪ್ರೆಸ್ಮೆಟ್ ಮಾಡಿದ್ದೀವಿ ತಮ್ಮ ಮುಖಾಂತರ ಹೇಳಿದೀವಿ ಮುಖ್ಯಮಂತ್ರಿಗಳೇ ಬಂದು ಹೇಳಿದಾರಪ್ಪ ಅಂದಮೇಲೆ ಎಲ್ಲ ರೈತರು ಸ್ವಲ್ಪ ತಾಳೆ ನೀವು ಮುಖ್ಯಮಂತ್ರಿಗಳು ಕೊಡ್ತೀನಿ ಅಂತ ಹೇಳಿದಾರೆ ಕೊಟ್ಟಿಲ್ಲ ಅಂದರೆ ನೀವು ಹೋರಾಟ ಮಾಡಿ ಅಂತ ಎಲ್ಲ ಹೇಳಿದಾಗ ನಾವು ಆಯ್ತು ಅಂತೇಳಿ ನಾವು ನಮ್ಮ ಹೋರಾಟವನ್ನು ಮುಂದೆ ಹಾಕಿದ್ದೀವಿ ಆದರೆ ಈಗ ಖಂಡಿತವಾಗಿ ನಾವು ಅದು ಮಾಡಿದ್ದು ಯಾಕೋ ತಪ್ಪಾಗಿದೆ ಅಂತ ಅನಿಸ್ತಾ ಇದೆ ಅದಕ್ಕೆ ನಾವು ಬರುವ ಇಪ್ಪತ್ತ್ ಮೂರನೇ ತಾರೀಕು ದೊಡ್ಡ ಮಟ್ಟದ ರೈತರಿಗೆ ಏನೇನು ಅನ್ಯಾಯ ಆಗ್ತಾ ಇದೆ ಇವತ್ತು ನೋಡ್ರಿ ಮಹಾರಾಷ್ಟ್ರ ಸರ್ಕಾರ ಇಪ್ಪತ್ತೇಳು ಸಾವಿರ ಚಿಲ್ಲರು ಪ್ರತಿ ಹೆಕ್ಟರ್ಗೆ ಕೊಡ್ತಾ ಇದಾರೆ ನಮ್ಮಲ್ಲಿ ಕೇವಲ ಹದಿನೇಳು ಸಾವಿರ ಚಿಲ್ಲರೆ ಅದು ಸೆಂಟ್ರಲ್ ಅಂಡ್ ಸ್ಟೇಟ್ ಇದನ್ನ ಕೂಡ ಇವತ್ತು ಬದಲಾವಣೆ ಮಾಡಬೇಕು ಯಾವ ಬೇರೆ ರಾಜ್ಯಗಳಲ್ಲಿ ಇವತ್ತು ರೈತರಿಗೆ ಏನು ಅನುದಾನವನ್ನು ಕೊಡೋದ ಮುಖಾಂತರ ಇವತ್ತು ಯಶಸ್ವಿ ಆಗ್ತಾ ಇದ್ರೆ ಅದನ್ನಾದ್ರೂ ಕೂಡ ಹರಿಸಿ ಅವ್ರು ಕೊಟ್ಟು ಅವ್ರು ಕೊಟ್ಟಿಷ್ಟು ಕೊಟ್ಟಿಷ್ಟಾದ್ರೆ ತಾವು ಕೊಡುವಂಥದ್ದು ಪ್ರಯತ್ನ ಇವತ್ತು ರೈತರಿಗೆ ಮಾಡ್ಬೇಕು ಯಾಕಂದ್ರೆ ರೈತರು ಇವತ್ತು ನಮ್ಮ ದೇಶದ ಬೆನ್ನೆಲುಬು ಅದಕ್ಕೆ ಇದು ಕಾಂಗ್ರೆಸ್ ಸರ್ಕಾರ ಬಹುತೇಕ ಇದನ್ನ ಮರ್ತಿದೆ ಅಂತೇಳಿ ಎಲ್ಲೋ ಕಾಣ್ತಾ ಇದೆ ಇವತ್ತು ರೈತರು ಆತ್ಮಹತ್ಯೆ ಮಾಡ್ಕೊಂಡ್ರು ಕೂಡ ತಾವು ಹೋಗಲ್ಲ ಜಾನುವಾರು ತಿರ್ಕೊಂಡು ಸ್ಥಳಕ್ಕೆ ತಾವು ಹೋಗಲ್ಲ ಬರ ಏನು ಮುಳುಗಡೆ ಆದಂತ ಗ್ರಾಮಗಳಿಗೂ ಕೂಡ ತಾವು ಹೋಗೋದಿಲ್ಲ ಅಂದ್ರೆ ಯಾವ ಮಟ್ಟಿಗೆ ನೀವು ಅಧಿಕಾರವನ್ನ ನಡೆಸ್ತಾ ಅಂತ ಅಂತೇಳಿ ಸ್ವಲ್ಪ ಆತ್ಮಲೋಕನ ತಾವೇ ಮಾಡ್ಕೋಬೇಕಂತೇಳಿ ನನ್ನ ಒಂದು ಆಗ್ರಹ ಇದೆ ಇವತ್ತು ದಯಮಾಡಿ ಈ ಕಲಬುರಗಿ ಜಿಲ್ಲೆ ಅಲ್ಲಿ ಇವತ್ತು ಸುಮಾರು ಎಲ್ಲಾ ಒಂದು ಇವತ್ತು ಇಲ್ಲಿ ಏನ್ ನಮ್ಮಲ್ಲೇನು ದೊಡ್ಡ ದೊಡ್ಡ ಇಂಡಸ್ಟ್ರಿಗಳು ಬಂದ್ ಇಲ್ಲಿ ಕೆಲಸ ಮಾಡಿದ್ದು ಇವತ್ತು ಯಾರು ಕಾರ್ಮಿಕರುಗಳು ಕಡಿಮೆ ಇದಾರೆ ಇದ್ದಂಥ ಸಿಮೆಂಟ್ ಕಾರ್ಖಾನೆಗಳು ಕೆಲವು ಇದಾವೆ ಅಲ್ಲಿ ಅಲ್ಲಿ ಎಂಬತ್ತು ಪರ್ಸೆಂಟ್ ಹೊರಗಡೆಯಿಂದ ರಾಜ್ಯದಿಂದ ಬಂದಂತ ಜನನೇ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಸ್ಥಳೀಯರಿಗೆ ಇಲ್ಲಿ ಉದ್ಯೋಗನು ಕೂಡ ಇಲ್ಲ ಒಂದು ಸರ್ಕಾರಿಯ ಕಾರ್ಖಾನೆನೂ ಕೂಡ ಇಲ್ಲಿವರೆಗೆ ಒಂದೂ ಕೂಡ ಇಲ್ಲ ಇದ್ದಂಥ ಕಾರ್ಖಾನೆಗಳು ಎಲ್ಲ ಮುಚ್ಚಳ ಆಗಿದೆ ಯಾರು ಇದಕ್ಕೆ ಹೊಣೆಗಾರ ಅಂತಂದ್ರೆ ಇದೇ ಕಾಂಗ್ರೆಸ್ ಸರ್ಕಾರ ಅವರ ಒಂದು ಸರ್ಕಾರದ ಅವಧಿಯಲ್ಲಿ ಎಂ ಎಸ್ ಕೆ ಮಿಲ್ ಆಗಿರ್ಬೋದು ಸಿ ಸಿ ಐ ಕುರ್ಕೊಂಡು ಫ್ಯಾಕ್ಟರಿ ಆಗಿರ್ಬೋದು ಇವತ್ತು ಶಾಬಾದಿನ ಅನೇಕ ಕಾರ್ಖಾನೆಗಳಾಗಿರ್ಬೋದು ಸರ್ಕಾರಿಯ ಕಾರ್ಖಾನೆಗಳು ಮುಚ್ಚಳ ಆಗಿರೋದ್ರಿಂದ ನಮ್ಮ ಜನರಿಗೆ ಇವತ್ತು ಇಲ್ಲಿ ಎಲ್ಲಿ ಯಾವುದೇ ರೀತಿಯಿಂದ ಕೆಲಸ ಸಿಗ್ತಾ ಇಲ್ಲ ಅದಕ್ಕಾಗಿ ಅವರು ವಲಸೆಗೆ ಹೋಗಿ ಇವತ್ತು ಹೈದರಾಬಾದು ಬಾಂಬೆ ಬೆಂಗ್ಳೂರು ಭಾಳ ದೂರ ದೂರ ಹೋಗಿ ತಮ್ಮ ಅವರು ಮನೆಯನ್ನು ಬಿಟ್ಟು ಅವರ ಫ್ಯಾಮಿಲಿಯನ್ನು ಬಿಟ್ಟು ಅವರು ಬೇರೆ ಕಡೆ ಹೋಗಿ ಕೆಲಸ ಮಾಡೋದು ಅನಿವಾರ್ಯ ಆಗ್ತಾ ಇದೆ ಯಾಕೆ ಈ ಥರ ಆಗುತ್ತೆ ಇದರ ಬಗ್ಗೆ ಯಾವಾಗ ನೀವು ಸುಧಾರಣೆ ಮಾಡೋರು ಯಾವಾಗ ಈ ಭಾಗದಲ್ಲಿ ಕಾರ್ಖಾನೆಗಳು ಬರೋದು ಈಗ ನೋಡ್ರಿ ಮಾನ್ಯ ಉಸ್ತುವಾರಿ ಮಂತ್ರಿಗಳು ಐ ಟಿ ಬಿ ಟಿ ಮಿನಿಸ್ಟರ್ ಇದಾರೆ ಯಾವುದಾದ್ರೂ ಒಂದು ಐ ಟಿ ಪಾರ್ಕ್ನು ಕೂಡ ಅವ್ರು ಮಾಡ್ಬೋದಾಗಿತ್ತು ಬೆಂಗಳೂರಲ್ಲೇ ಅಲ್ಲೇ ಇನ್ವೆಸ್ಟ್ಮೆಂಟು ಅಲ್ಲೇ ಇನ್ವೆಸ್ಟ್ಮೆಂಟ್ ಅಂತಂದ್ರೆ ಈಗಾಗಲೇ ಅಲ್ಲಿ ನಡ್ಕೊಂಡು ಹೋಗೋಕ್ಕೆ ಜಾಗ ಇಲ್ಲದಂಗೆ ಪಾಪ್ಯುಲೇಷನ್ ಆಗಿತ್ತು ಸ್ವಲ್ಪ ಏನಾದರೂ ಜಿಲ್ಲೆಗಳಲ್ಲಿ ನೀವು ಇಲ್ಲೇ ವಿಶೇಷವಾಗಿ ಇವತ್ತು ನೋಡ್ರಿ ಮೊದಲು ನಾವು ಕೇಳ್ದಾಗ ಹೇಳ್ತಿದ್ರು ಏ ಇಲ್ಲಿ ಏರ್ಪೋರ್ಟೇ ಇಲ್ಲ ರೀ ಹೆಂಗೆ ಬರ್ತಾರ ಯಾವ ದೊಡ್ಡ ಕಂಪನಿ ಬರ್ತಾ ಅಂತ ಹೇಳ್ತಿದ್ರು ಈಗ ಏರ್ಪೋರ್ಟ್ ಆಗಿದೆ ರೈಲ್ವೆ ಸ್ಟೇಷನ್ ಇದೆ ಅದ ಹೇಳ್ತಾ ಇದ್ರಿ ಅಟ್ ಲೀಸ್ಟ್ ಅವೈಲೇಬಲ್ ಇದ್ದಿದ್ದಾರೆ ಹೇಳ್ತಾ ಇದೀವಲ್ಲ ನಾವು ಐಟಿ ಕಂಪನಿಗಳು ಏರ್ಪೋರ್ಟ್ ಬೇಕಂತ ಅವ್ರು ಮಾತಾಡಿದ್ರು ಅವಾಗ ಈ ಏರ್ಪೋರ್ಟ್ ಇದೆ ಮತ್ತೆ ಇನ್ನಾದ್ರೂ ಕೂಡ ತಮ್ಮ ಸಮಯ ಇದೆ ಈ ಎರಡೂವರೆ ವರ್ಷ ಆಯ್ತು ಮೂರು ವರ್ಷ ಆಯ್ತು ಸರ್ಕಾರ ಬಂದಿ ಮತ್ತೆ ಯಾವಾಗ ನೀವು ಐ ಟಿ ಒಂದು ಪಾರ್ಕ್ ಮಾಡೋರು ಇಲ್ಲಿ ಐ ಇದ್ದಂತ ಇವತ್ತು ಸೆಂಟ್ರಲ್ ಗ್ರಾಂಟ್ ಕೊಟ್ಟು ಇವತ್ತು ಏನು ಫರ್ತಾವಾದ ರೋಡ್ ಅಲ್ಲಿ ಅನೇಕ ಇವತ್ತು ಐ ಟಿ ಪಾರ್ಕ್ ಹೇಳಿ ನಾವ್ ಲಾಸ್ಟ್ ಟೈಮ್ ಸೆಂಟ್ರಲ್ ಇಂದ ಘೋಷಣೆ ಮಾಡಿದ್ದು ಕೂಡ ಇವತ್ತೆಲ್ಲೋ ಒಂದ್ ಕಡೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ನಡುವೆ ಜನರು ಇವತ್ತು ಕಷ್ಟದಲ್ಲಿದ್ದಾರೆ ಇವತ್ತು ಅವ್ರಿಗೆ ಯಾವುದೇ ರೀತಿಯಿಂದ ಕೂಡ ನ್ಯಾಯ ಸಿಗ್ತಾ ಇಲ್ಲ ಇವರ ಒಂದು ರಾಜಕೀಯ ತಿಕ್ಕಾಟದಲ್ಲಿ ಅದಕ್ಕೆ ಅನುಭವಿಸೋರು ಯಾರಪ್ಪ ಅಂತಂದ್ರೆ ಕಷ್ಟದಲ್ಲಿ ಅದು ಜನರು ನಮ್ಮ ನಾಡಿನ ಜನ ಇವತ್ತು ಕರ್ನಾಟಕ ವಿಶೇಷವಾಗಿ ನಾಡಿನ ಜನತೆ ಅದು ವಿಶೇಷವಾಗಿ ನಮ್ಮ ಇವತ್ತೇನು ಹಿಂದುಳಿದ ವರ್ಗ ಪ್ರದೇಶ ಅಂತೇಳಿ ಹೇಳ್ತಾರೆ ನಮ್ಮ ಕಲಬುರಗಿ ಅದು ಮುಂದೆ ಯಾವಾಗದು ಈ ತರ ನೀವು ನಡವಳಿಕೆ ಮಾಡಿದ್ರೆ ನಮ್ಮ ಮಟ್ಟಿಗೆ ನಮ್ಮ ತಲೆಮಾರದಲ್ಲಿ ಅದನ್ನ ಹುಡುಕ ಸಾಧ್ಯ ಇಲ್ಲ ಒಂದು ಕಾರ್ಖಾನೆ ಉದ್ಘಾಟನೆ ಆಗಲಿ ಇಲ್ಲಿ ಒಂದು ಇದ್ದಂತ ಸಿಬ್ಬಂದಿಗಳಿಗೆ ಸರಿಯಾದ ರೀತಿಯಿಂದ ಪೇಮೆಂಟ್ ಸಿಗಲ್ಲ ಇವತ್ತು ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಜೆ ಮುಖಾಂತರ ನ್ಯಾಯ ಸಿಗುತ್ತಂತಿತ್ತು ಅಲ್ಲೂ ಕೂಡ ನಮ್ಗೆ ಹಿನ್ನಡೆ ಆಗ್ತಾ ಇದೆ ಅಲ್ಲಿ ಯಾವುದೇ ರೀತಿಯಿಂದ ನೋಡಿ ವಿದರ್ಭ ಒಂದು ಬೇರೆ ಸ್ಟೇಟಿಗೆ ಆದಂಥ ಇದೇ ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಜೆ ಅಲ್ಲಿ ಆದಾಗ ಅಲ್ಲಿ ಸೆಂಟ್ರಲ್ ಗ್ರ್ಯಾಂಟು ಬರುತ್ತೆ ಸ್ಟೇಟ್ ಗ್ರ್ಯಾಂಟು ಬರುತ್ತೆ ಮತ್ತೆ ನಮ್ಗೆ ಎಂಟು ಪರ್ಸೆಂಟ್ ಏನು ನಮ್ಗೆ ಬೇರೆ ಒಂದು ಡಿಸ್ಟಿಕ್ಗಳಲ್ಲಿ ಬೇರೆ ಒಂದು ಕಡೆ ನಮಗೆ ಜಾಬ್ ಸಿಗಬೇಕಾಗಿತ್ತು ಇಲ್ಲಿ ಎಂಬತ್ ಪರ್ಸೆಂಟ್ ರಿಸರ್ವ್ ಮಾಡಿದ್ರೆ ಅಲ್ಲಿ ಜಾಬ್ ಸಿಗ್ತಾ ಇಲ್ಲ ಮತ್ತೆ ವಿಶೇಷವಾಗಿ ಮತ್ತೆ ಈ ಆರ್ಟಿಕಲ್ ತ್ರೀ ಸೆವೆಂಟಿ ಲಾಭ ಆಗದೆ ಅಧಿಕಾರಿಗಳಿಗೂ ಕೂಡ ಮುಂಬಡದಲ್ಲೂ ಕೂಡ ಹಿನ್ನಡೆ ಆಗ್ತಾ ಇದೆ ಇವತ್ತು ನಿಯಮ ಖಾತೆಯಲ್ಲಿ ಇವತ್ತು ಒಂದು ಲಕ್ಷ ಮೇಲೆ ಜನ ಇವತ್ತು ಖಾಲಿ ಇದಾರೆ ಇಷ್ಟೆಲ್ಲ ಕೊಂದೆ ಕೊರತುಗಳು ಇದ್ರೆ ಮತ್ತೆ ಅದ್ರ ಅಧ್ಯಕ್ಷರ ಯಾರು ಇಲ್ಲಿನ ಉಸ್ತುವಾರಿ ಮಂತ್ರಿಗಳೇ ಇಲ್ಲಿ ಇಷ್ಟೆಲ್ಲಾ ವಿಷಯಗಳು ತಮ್ಮ ಗಮನಕ್ಕೆ ಬರಲಿಲ್ವೇ ಅಥವಾ ತಾವು ಇದ್ರ ಬಗ್ಗೆ ಆಲೋಚನೆ ಮಾಡ್ತಾ ಇಲ್ವೇ ನಮ್ಮದೊಂದು ಪ್ರಶ್ನೆ ಇವತ್ತು ಕಾಡ್ತಾ ಇದೆ ನಾವು ಜಲ ಜನತಾದಳ ಪಕ್ಷದ ನಾನು ಜಿಲ್ಲಾ ಅಧ್ಯಕ್ಷನಾಗಿ ನಾನು ಇನ್ನು ಮುಂದೆ ಖಂಡಿತವಾಗಿ ನಿಮ್ಮ ಒಂದು ಆಡಳಿತದ ಬಗ್ಗೆ ಇದೇ ತರ ಮುಂದುವರೆದ್ರೆ ಉಗ್ರವಾದ ಹೋರಾಟ ಪ್ರಾಣ ಹೋದ್ರ ಪರವಾಗಿಲ್ಲ ಉಗ್ರವಾದ ಹೋರಾಟ ಉಪವಾಸ ಸತ್ಯಾಗ್ರಹಗಳು ಇವೆಲ್ಲ ಕಾರ್ಯಕ್ರಮಗಳನ್ನು ಮುಂದಿನ ದಿನಗಳಲ್ಲಿ ನಾವು ಹಮ್ಮಿಕೊಳ್ತೀವಿ ಜನರ ನ್ಯಾಯದ ಪರವಾಗಿ ಜನತಾದಳ ಪಕ್ಷ ಯಾವತ್ತೂ ಕೂಡ ಇದೆ ರೈತರ ಪರವಾಗಿ ಇದ್ದಿದ್ದು ತಾವು ನೋಡಿದ್ರಿ ಕುಮಾರಸ್ವಾಮಿ ಅವರು ಆಡಳಿತದಲ್ಲಿ ಇದ್ದಾಗ ಸಾಲ ಮನ್ನಾ ಮಾಡಿದ ವಿಚಾರ ಆಗಿರ್ಬೋದು ನೀರಾವರಿ ಯೋಜನೆಗಳು ದೇವೇಗೌಡರು ಕೊಟ್ಟಿದ್ದು ಆಗಿರ್ಬೋದು ಇಂಥ ಒಂದು ಶಾಶ್ವತ ಕೆಲಸ ಸೂರ್ಯ ಚಂದ್ರ ಇರೋವರೆಗೂ ಶಾಶ್ವತ ಕೆಲಸ ಮಾಡಿದ್ರೆ ನಾವು ಹೆಸರನ್ನು ನೆನೆಸ್ತೀವಿ ಅಂತ ಒಂದು ಕೆಲಸ ಈಗಿನ ಸರ್ಕಾರ ಇವತ್ತು ಜನರು ನಿಮ್ಗೆ ಅಧಿಕಾರ ಕೊಟ್ಟಿದ್ದಾರೆ ಇವತ್ತು ಇದೇ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಇಬ್ಬಿಬ್ಬರು ಮಂತ್ರಿಗಳಿದ್ದೀರಿ ಏನು ಮಾಡ್ತಾ ಇದ್ರಿ ಎಸ್ ಐ ಟಿ ತನಿಖೆ ಆರ್ ಎಸ್ ಎಸ್ ಬಗ್ಗೆ ಮಾತು ರೈತರಿಗೆ ಏನಂದ್ರೆ ಸಂಪೂರ್ಣವಾಗಿ ಅದ್ರ ಆ ವಿಷಯಗಳ ಬಗ್ಗೆ ಇವತ್ತು ಡೈವರ್ಟ್ ಮಾಡಿ ಇಲ್ಲಿನ ಜನರಿಗೆ ಏನಪ್ಪಾ ಅಂತಂದ್ರೆ ನೀವು ನೀರಲ್ಲೇ ಇಟ್ಟಿದ್ದೀರಿ ಈ ಕೆಲಸ ಇವತ್ತು ನಡೀಬಾರ್ದು ಅಂತ ಹೇಳಿ ಇವತ್ತು ಜನತಾದಳ ಪಕ್ಷ ಮುಂದಾಗಿದೆ ಹೋರಾಟದಲ್ಲಿ ನಾವು ಹಿಂದೆ ಇಟ್ಟಿಡೋದಿಲ್ಲ ಜನರ ಮತ್ತು ರೈತರ ಪರವಾಗಿ ನಮ್ಮ ಪಕ್ಷ ನಾವು ಎಲ್ಲರೂ ಇರ್ತೀವಿ ಅಂತೇಳಿ ಇವತ್ತು ನಮ್ಮ ಮಾಧ್ಯಮ ಮೂಲಕ ಹೇಳಿ ಇವತ್ತು ವಿಶೇಷವಾಗಿ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ ಎಸ್ ಐ ಟಿ ತನಿಖೆ ಕೇವಲ ರಾಜಕೀಯವಾಗಿ ಮಾಡೋಂಥ ಕೆಲಸ ಬಿಡಬೇಕು ಇವತ್ತು ನಿಮ್ಗೆ ಅಷ್ಟೇ ಇದ್ರ ಬಗ್ಗೆ ಆಸಕ್ತಿ ಇತ್ತಂದರೆ ನಾನು ಹೇಳಕ್ ಬಯಸ್ತಾ ಇದ್ದೀನಿ ಕಳೆದ ಎಂ ಪಿ ಚುನಾವಣೆಯಲ್ಲಿ ಏನು ನಾರ್ತ್ ಮತಕ್ಷೇತ್ರದಲ್ಲಿ ತೊಂಬತ್ತೆರಡು ಪರ್ಸೆಂಟ್ ಮೇಲೆ ಮತವನ್ನು ಪಟ್ಟು ಪಡೆದಿದ್ದೀರಿ ಅದರ ಬಗ್ಗೆ ಮೊದಲು ಎಸ್ ಐ ಟಿ ತನಿಖೆ ಆಗಲಿ ಆ ಒಂದು ಮತಕ್ಷೇತ್ರ ಬಗ್ಗೆ ನಾವು ಆರೋಪ ಮಾಡ್ತಾ ಇದ್ದೀವಿ ಅದರ ಬಗ್ಗೆ ಎಸ್ ಐ ಟಿ ತನಿಖೆ ಮಾಡಿ ನೋಡೋಣ ಅದರಲ್ಲಿ ಸತ್ಯಾಂಶ ಹೊರಗೆ ಬರಲಿ ಯಾರು ಏನು ಮಾಡಿದ್ದಾರೆ ಅಂತೇಳಿ ನಿಜವಾಗ್ಲೂ ತಾವು ಜನರಿಗೆ ನ್ಯಾಯ ಒದಗಿಸ್ಕೊಡ್ಬೇಕಂದ್ರೆ ಅದನ್ನು ಕೂಡ ಆಗಬೇಕು ಇವತ್ತು ಸಮಗ್ರವಾಗಿ ಇವತ್ತು ಚಿತಾಪುರ ಆಗಲಿ ಇವತ್ತು ನಾರ್ತ್ ಕ ಮತಕ್ಷೇತ್ರ ಆಗಲಿ ಇವತ್ತು ಅನೇಕ ಇಲ್ಲಿದ್ದಂಥ ಒಂಬತ್ತು ತಾಲೂಕುಗಳಲ್ಲಿ ಇದೇ ರೀತಿಯಾಗಿ ಒಂದು ನಿಷ್ಪಾರ್ಥವಾಗಿ ಇವತ್ತು ತನಿಖೆ ಆದರೆ ಖಂಡಿತವಾಗಿ ಸತ್ಯಾಂಶ ಹೊರಗೆ ಬರುತ್ತದೆ ನಾನು ನಾನು ಈಗ ತಾನೇ ಹೇಳಿದೆ ಮಾಧ್ಯಮದಲ್ಲಿ ಪ್ರೆಸ್ ಪ್ರೆಸ್ ಮೀಟ್ ಅಲ್ಲಿ ಯಾವ ತರ ಇವತ್ತು ಏರ್ಪೋರ್ಟ್ಗಳಲ್ಲಿ ಡಿ ಜಿ ಆತರ ಆ್ಯಪ್ ಏನ್ ಮಾಡಿದ್ದಾರೆ ನಮ್ಮ ಕಣ್ಣ ಮುಖಾಂತರನೇ ಗೇಟ್ಗಳು ಓಪನ್ ಆಗ್ತಾವೆ ಏರ್ಪೋರ್ಟ್ಗೆ ಹೋದೆ ಅಂದ್ರೆ ಎಲ್ಲ ಏರ್ಪೋರ್ಟ್ ಗಳಲ್ಲ ಅದನ್ನ ಅಳವಡಿಸಿದ್ದಾರೆ ನಾವು ಆಧಾರ್ ಅಟ್ಯಾಚ್ ಮಾಡಿದ್ರಿಂದ ನಮ್ಮ ಕಣ್ಣ ಮುಖಾಂತರ ಗೇಟ್ಗಳು ಓಪನ್ ಆಗ್ತವೆ ಯಾವುದೇ ರೀತಿಯಿಂದ ಕೂಡ ನಮ್ಮ ಬೋರ್ಡಿಂಗ್ ಪಾಸು ಅಥವಾ ಟಿಕೆಟ್ ತೋರಿಸುವಂಥದ್ದು ಅವಶ್ಯಕತೆನೇ ಇಲ್ಲ ಅಂತದ್ ನೀವು ಮತದಾನಲ್ಲೂ ಕೂಡ ಇಂಪ್ಲಿಮೆಂಟ್ ಮಾಡಿ ಎಲ್ಲಾ ಕಡೆ ಸಿ ಸಿ ಇದಾವೆ ಕಣ್ಣ ಮುಖಾಂತರ ಓಟ್ ಮೇಲೆ ಅಲ್ಲಿ ಯಾವುದೇ ಅಪರಾಧ ಅಲ್ಲಿ ಸಾಧ್ಯನೇ ಇಲ್ಲ ಇಂಥ ಒಂದು ಕೆಲಸಕ್ಕೆ ಮುಂದಾಗಬೇಕು ಅದಕ್ಕೆ ಬಿಟ್ಟು ಬೇರೆ ವಿಚಾರಗಳು ಮಾಡಿ ಸುಮ್ಮನೆ ಸರ್ಕಾರ ಕಾಲಹರಣ ಮಾಡಿ ರೈತರಿಗೆ ಇವತ್ತು ಅನ್ಯಾಯ ಮಾಡುವಂಥ ಕೆಲಸ ಬಿಡಬೇಕು ಮುಂದಿನ ದಿನ ಮನ ನ್ಯಾಯ ಒದಗಿಸ್ಕೊಡ್ಬೇಕಂತ ನನ್ನ ಆಗ್ರಹ